ಈ ಕಡೆ ನೀವು ಹೇಳ್ತೀರಾ ನಮಗೆ ಪೊಲೀಸರು ಕಾಂಟ್ಯಾಕ್ಟ್ ಮಾಡಿಲ್ಲ ಅಂತ ನಿನ್ನೆ ಕೊಟ್ಟಂತ ಹೇಳಿಕೆ. ಆದರೆ ಖುದ್ದು DCPನೇ ಹೇಳ್ತಾರೆ, ನಾವೇ ಕರೆ ಮಾಡಿ ಫೋನ್ ಮಾಡಿ ಕೇಳಿದ್ದೀವಿ, ಆದರೆ ಅವರು ನಮಗೆ ಕಾಲಾವಕಾಶ ಬೇಕು ಅಂತ ಕೇಳ್ತಿದ್ದಾರೆ. ಈಗ ನೀವು ನಿನ್ನೆ ಅವರು ಕರೆನೇ ಮಾಡಿಲ್ಲ, ಪೊಲೀಸರು ನಮ್ಮನ್ನು ಸಂಪರ್ಕ ಮಾಡಿಲ್ಲ ಅಂತ ನಿನ್ನೆ ಹೇಳಿದ್ರು.
ಯಾರು ಹೇಳಿದ್ದು ಸರ್?
ನಿನ್ನೆ ನೀವೇ ಹೇಳಿದ್ದು.
ನಾನು ಹೇಳಿದ್ನ?
ನಿನ್ನೆ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದು ಸರ್, ನಾನು ಮಾತಾಡ್ತೀನಿ.
ಮೇಡಮ್, ಒಂಚೂರು ಮುಂದೆ ಬನ್ನಿ.
ನಿನ್ನೆ ನಾನು ಹೇಳಿದ್ದೇನೆಂದ್ರೆ, ನಿನ್ನೆನೂ ಕೂಡ ಎಲ್ಲರಿಗೂ ಗೊತ್ತು, ಕೆಲವು ಜನರು ನಮ್ಮ ಮನೇಲಿದ್ರು, ಎಲ್ಲರೂ ಮನೇಲಿ ಇದ್ದಿದ್ದಕ್ಕೆ ಆ ಸಮಯದಲ್ಲಿ ಕಾಲ್ ಬಂದಿರ್ಬೋದು, ಮಿಸ್ ಆಗಿರ್ಬೋದು, ಖಂಡಿತ ಕಾಲ್ ಮಾಡ್ತೀನಿ ಅಂತ ಅವ್ರಿಗೆ ಆಲ್ರೆಡಿ ಕಾಲ್ ಮಾಡಿ ಮೇಡಮ್, ACP madam ಜೊತೆ ನಾವು ನಿನ್ನೆಯಿಂದನೇ ಟಚಲ್ಲಿದ್ದೀವಿ. ಸೊ ಅವರ ಜೊತೆ ಸಂಪರ್ಕದಲ್ಲಿ ನಾವಿಲ್ಲ ಅಂತ ಅಲ್ಲ, ಆ ಸಮಯದಲ್ಲಿ ಎಲ್ಲರೂ ಇದ್ದಿದ್ದಕ್ಕೆ ಆ ಸಮಯದಲ್ಲಿ ಮಾತಾಡೋಕ್ಕಾಗಿಲ್ಲ. ಅದಾದ ನಂತರ ನಾವು ಮಾತಾಡಿದ್ವಿ ಅವ್ರ ಜೊತೆಗೆ. ಅದಕ್ಕೆ ಅವರು ಹೇಳಿ ನಮಗೆ ಧೈರ್ಯ ಕೊಟ್ಟ ಮೇಲೆ, ಇಲ್ಲ ನೀವು ಕಂಪ್ಲೇಂಟ್ ಕೊಡಿ, ನಾವು ಆ್ಯಕ್ಷನ್ ತಗೊಂತೀವಿ ಅಂತೆಲ್ಲ ಹೇಳಿದ್ಮೇಲೆ ನಮಗೆ ಸಿಸ್ಟಮ್ ಮೇಲೆ ಯಾವುದೇ ಥರ ಡೌಟ್ ಇಲ್ಲ ಸರ್. ಆದರೆ ಅವತ್ತಿನ ಪರಿಸ್ಥಿತಿಯಲ್ಲಿ ಗಾಡಿಯಲ್ಲಿ ಬರೀ ಹೆಣ್ಮಕ್ಳು, ಇವರೊಬ್ಬರೇ, ಇವ್ರ ಗಾಡಿಯಿಂದ ಇಳಿದೂ ಸಹ ಇಲ್ಲ, ಆದರೂ ಇಷ್ಟೊಂದು ಹಲ್ಲೆ ಮಾಡಿದ್ದಾರೆ. ಅದ್ರ ಮೇಲೆ ನಾವಲ್ಲಿ ಮುಂದೆ ಇದ್ದಿದ್ದ ಒಬ್ಬರು ಪೊಲೀಸ್ ಅಧಿಕಾರಿನ ಮೀಟ್ ಮಾಡಿದ್ದೀವಿ. ಅವ್ರು ಮೀಟ್ ಮಾಡಿ ಅವರು ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾಗ ಎಲ್ಲಿ ಧೈರ್ಯ ಬರುತ್ತೆ ಸರ್ ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕೆ?
ಮೇಡಮ್, 112 ಕರೆ ಮಾಡ್ಬೋದಾಗಿತ್ತಲ್ಲ ಅಂತ.
ಸೊ
ಬೆಂಗಳೂರಿನಲ್ಲಿ ಕನ್ನಡಿಗರು ಬದುಕೋದೆ ಕಷ್ಟ ಆಗುತ್ತೆ ಅನ್ನುವಂತ ಹೇಳಿದ್ರ ನೀವು.
ಪಾಕಿಸ್ತಾನದಲ್ಲಿರುವಂತ ಫೀಲ್ ಆಗ್ತಾ ಇದೆ ಅಂತ ಹೇಳ್ತಿದ್ದೀರಾ.
ಪಾಕಿಸ್ತಾನ ಪದ ಏನಕ್ಕೆ ಯೂಸ್ ಮಾಡಿದ್ರಿ ಮೇಡಮ್ ನೀವು?
ಬೆಂಗಳೂರು ಒಂದ್ ರೀತಿ ಪಾಕಿಸ್ತಾನದ ಫೀಲ್ ಆಗ್ತಾ ಇದೆ ನಮಗೆ ಅಂತೇಳಿ ಪ್ರಸ್ತಾಪ ಮಾಡಿ.
ಹಾಂ ಸರ್, ನಾವು ಕನ್ನಡ ಮಾತಾಡಿದ್ದಕ್ಕೆ ಅಲ್ಲಿ ಪ್ರಾಬ್ಲಮ್ ಶುರುವಾಗಿದ್ದು.
ಸೊ ಅದ್ರ ಬಗ್ಗೆ.
ನಾವು ಮೊದಲು ಕನ್ನಡ, ಇವ್ರು ಕೇಳಿದ್ರು ಯಾಕಪ್ಪ ಕನ್ನಡ ಮಾತಾಡಬಾರ್ದಾ ಅಂತ ಶುರುವಾಗಿದ್ದು. ಇವ್ರು ಚೈನ್ ಸ್ನ್ಯಾಚ್ ಮಾಡಕ್ ಹೋಗಿ, ನನ್ನ ಹತ್ರ ಚೈನ್ ಕೂಡ ಇದೆ, ಅದು ಕಟ್ಟಾಗಿ ಇವ್ರಿಗೆಲ್ಲೋ ಜಾರ್ತಾ ಇದೆ ಅಂತ ಅನ್ಸಿ ನನ್ನ ಕೈ ಹಿಂಗೆ ಪಾಸ್ ಮಾಡಿದ್ದಾರೆ. ನೋಡಿದ್ರೆ ಚೈನ್ ಕಟ್ಟಾಗಿದೆ. ಸೊ ಅವ್ರು ಬಂದಿದ್ದ ಉದ್ದೇಶ ಕಳ್ತನ ಮಾಡೋಕ್ಕೆ, ಆಯ್ತಾ? ಸೊ ಅವರು ಶುರು ಮಾಡಬೇಕಿತ್ತು ಯಾವುದಾದ್ರೂ ಒಂದು ರೀತಿಯಲ್ಲಿ, ಶುರು ಮಾಡಿದ್ದು ಈ ರೀತಿಯಲ್ಲಿ. How did they start first?
Madam, ನಿಮ್ಮಲ್ಲಿ ಇಷ್ಟೊಂದು ಬ್ರೂಟಲ್ ಆಗಿ ಅಟ್ಯಾಕ್ ಆಗುವಾಗ ಪೊಲೀಸರನ್ನ ಯಾಕೆ ಕಾಂಟ್ಯಾಕ್ಟ್ ಮಾಡಿಲ್ಲ,
ಇದು ಮಾಡಿ
ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್
112 ಯಾಕೆ ಕಾಲ್
ಅದನ್ನೇ
ಕೊಡ್ಬೋದಾಗಿತ್ತಲ್ಲ.
ಮಾಡಲಿಲ್ಲ ಅಂತ?
ಹೇಳ್ತೀರಲ್ಲ ಸರ್ ನೀವು ಮತ್ತೆ.
ಅಲ್ಲ, ಕಂಪ್ಲೇಂಟ್ ಸ್ಟೇಷನ್ಗೆ ಹೋಗಿ
ಅಲ್ಲ
ಅದೇ ನಾನು ಹೇಳ್ತಾ ಇರೋದು, ನಮಗೆ ಅಲ್ಲೇನೆ ಭೇಟಿ ಮಾಡಿ
ಕೊಡ್ಬೋದಾಗಿತ್ತಲ್ಲ ಅಂತ. ಅವ್ರು ASI ಭೇಟಿ ಮಾಡೋ ಬದಲು ಕಂಪ್ಲೇಂಟ್ ಸ್ಟೇಷನ್ಗೆ ಹೋಗಿ ಕೊಟ್ಟಿದ್ರೆ, ಅವ್ರು ರಿಜೆಕ್ಟ್ ಮಾಡಿದ್ರೆ ಅವಾಗ ಅವ್ರು ನೀವು ಅಲಿಗೇಷನ್ ಮಾಡ್ಬೋದಾಗಿತ್ತು.
ನಾವು we are not giving ಯಾರ ಮೇಲೂ ಅಲಿಗೇಷನ್ ಮಾಡ್ತಾ ಇಲ್ಲ ಸರ್.
ಅಲ್ಲ, ನೀವು ಹೇಳಿದ್ರೆ ASI ಬಗ್ಗೆ.
ಅವತ್ತು ನಾವಲ್ಲ ಅವತ್ತು ಹೋಗಿ ಮೀಟ್ ಮಾಡಿದ್ವಿ, ಅವ್ರ ಕಡೆಯಿಂದ ನಮಗೆ ರೆಸ್ಪಾನ್ಸ್ ಕರೆಕ್ಟಾಗಿ ಬಂದಿಲ್ಲ.
ಹೌದು.
ಇವರು ನಾವು ಗಾಡಿಯಲ್ಲಿ ಬರೀ ಹೆಣ್ಮಕ್ಳಿದ್ವಿ, ಆಯ್ತಾ? ನಾನು ಇವ್ರಿಗೆ ಆ ಟೈಮಲ್ಲೂ ಹೇಳ್ದೆ ಹೋಗೋಣ, ಇವರು ಬೇಡ ಈ ಸಮಯದಲ್ಲಿ ಬೇಡ, ಪರವಾಗಿಲ್ಲ ಆಯಿತು, ನೋ ಪ್ರಾಬ್ಲಮ್. ಸೊ ನಮಗೆ ಈ ಗಾಯಗಳು ಯಾವಾಗ ಹೀಲ್ ಆಗ್ತಾ ಇಲ್ಲ, ಈ ನೋವು ಹೋಗ್ತಾ ಇಲ್ಲ, ನನಗನ್ಸಿದ್ದು ನಾವೇ ಇಷ್ಟು ಹೆದರ್ಕೊಂಡಿರ್ಬೇಕಾ? ನಮಗೆ ಹಲ್ಲೆ ಆಗಿದೆ, ನಾವು ತಪ್ಪು ಮಾಡಿಲ್ಲ, ನಾವು ಯಾವುದೇ ಥರ ತಪ್ಪು ಮಾಡಿಲ್ಲ, ನಮ್ಮ ಮೇಲೆ ಹಲ್ಲೆ ಆಗಿದೆ, ನಾವು ಸುಮ್ಮನಿರ್ಬೇಕಾ? Let me put it out ಅಂತ ಹೇಳ್ಕೊಂಡು ಆಗಲೂ ಕೂಡ ನಾವು ಕಂಪ್ಲೇಂಟ್ ಕೊಡಬೇಕು, ಇದು ನಾವು ಯೋಚನೆ ಮಾಡಿರಲಿಲ್ಲ. ಈಗ ನಾವು ಎಲ್ಲ ನಮ್ಮ ಕಡೆ ಇಲ್ಲ, ನೀವು ಮಾಡಿ, ನೀವು ಕಂಪ್ಲೇಂಟ್ ಮಾಡಿದ್ರೇ ನೀವು ಒಬ್ಬರು ಪಬ್ಲಿಕ್ ಫಿಗರ್ ಆಗಿ ನಿಮ್ಮ ಮೇಲೇ ಹಲ್ಲೆ ಆದಾಗ ನೀವು ಸುಮ್ಮನೆ ಇದ್ರೆ ಅದು ಚೆನ್ನಾಗಿರಲ್ಲ, ಒಳ್ಳೆ ಮೆಸೇಜ್ ಕೊಡಲ್ಲ ಅಂತ ಹೇಳಿ. ಸೊ ಅದಕ್ಕೆ ನಾವು ಬಂದು ಇವತ್ತು ಕಮಿಷನ್.
ಮೇಡಮ್, ಈಗ ಭುವನ್ ಅವ್ರು ಹೇಳಿದ್ರು
ಮೇಡಮ್, ಏನಂದ್ರೆ ರಾಜಕೀಯವಾಗಿ ತಿರುವು ಪಡ್ಕೊಂಡ್ಬಿಡುತ್ತೆ ಅವತ್ತು ಕೊಟ್ಟಿದೆ ಅಂತ. ಆದ್ರೆ ನೀವು ಇವತ್ತು ಕೊಟ್ಟ ಮೇಲೂ ಕೂಡ ರಾಜಕೀಯವಾಗಿ ತಿರುವು ಪಡ್ಕೊಂಡಿದೆ, ನಾಯಕರೆಲ್ಲ ಅದಕ್ಕೆ ಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರೆ, ಕೆಲವು ನಾಯಕರು, ರಾಜಕೀಯ ಪಕ್ಷ ನಾಯಕರು.
ಇನ್ನೊಂದು ಆರೋಪ ನಿಮ್ಮ ಮೇಲೆ ಏನು ಅಂತಂದ್ರೆ, ಬಿಜೆಪಿಯವರು ನಿಮ್ಮ ಹತ್ರ ಟ್ವೀಟ್ ಮಾಡ್ಸಿರೋಂಥದ್ದು ಅನ್ನುವಂಥ ಆರೋಪ
ಅದಕ್ಕೆ
ಹಾ ಹಾ
ಕೆಲವರು ಮಾಡ್ತಿರೋಂಥದ್ದು. ಯಾಕಂದ್ರೆ ಇಷ್ಟು ದಿನ ಸುಮ್ಮನೆ ಇದ್ದು ಏಕಾಏಕಿ ನೀವು ಲಾ ಅಂಡ್ ಆರ್ಡರ್ ಬಗ್ಗೆ ಮಾತಾಡ್ತೀರಾ.
ನಿನ್ನೆ ಹುಬ್ಳಿ ವಿಚಾರ ಆಯ್ತಲ್ಲ,
ನಿನ್ನೆ ಹುಬ್ಳಿಯಲ್ಲಿ ಇನ್ಸಿಡೆಂಟ್ ಆಯ್ತು, ಆ ಇನ್ಸಿಡೆಂಟ್ ಆದ್ಮೇಲೆ ನೀವು ಟ್ವೀಟ್ ಮಾಡ್ತೀರಾ, ಆ ಪಾಕಿಸ್ತಾನ ಆಫ್ಘಾನಿಸ್ತಾನ ಇದೀವ ಅನ್ನುವಂಥದ್ದು ನಮ್ಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದೀರಾ.
ಪಾಕಿಸ್ತಾನ ಪ್ರಸ್ತಾಪ ಮಾಡ್ತೀರಾ?
ಇದೆಲ್ಲವೂ ಕೂಡ ಅಷ್ಟೆಲ್ಲ ಒಂದು ರೀತಿ ಪೂರ್ವ ನಿಯೋಜಿತವಾಗಿ ಮಾಡಿಸ್ತಿರುವಂಥದ್ದು ಅನ್ನುವಂಥದ್ದು ಆರೋಪ ಇದೆ ನಿಮ್ಮ ಮೇಲೆ.
ಸರ್ಕಮ್ಟೆನ್ಸಸ್ ಎವಿಡೆನ್ಸ್ ತರ ಒಂಥರ
ಸರ್, ನಮ್ಮ ಮೇಲೆ ಆಗಿರುವಂತ ಹಲ್ಲೆ ಬಗ್ಗೆ ನಾವು ಮಾತಾಡ್ಕೊಂಡಿದ್ದು ನೋವಲ್ಲಿ ಹೇಳ್ಕೊಂಡಿರೋದು ಆಯ್ತಾ. ಇಲ್ಲಿ ನಮಗೆ ಯಾರೇ ಬಂದು ನಮಗೆ ನೀವು ಹಿಂಗ್ ಮಾಡಿ ಹಿಂಗ್ ಮಾಡಿ ಹೇಳೋದು ಬೇಕಾಗಿಲ್ಲ ಸರ್. ನಾವು ತಿಳಿದಿರೋರು, ತಿಳುವಳಿಕೆ ಇರೋರು. ನಾವು we did not make any statements. ಆ ಸಮಯದಲ್ಲಿ ಕನ್ನಡ ಮಾತಾಡಿದ್ರೆ, ಕನ್ನಡ ಯಾಕಪ್ಪ ಕನ್ನಡ ಮಾತಾಡಬಾರ್ದ, ಕರ್ನಾಟಕದಲ್ಲಿ ಕನ್ನಡ ಮಾತಾಡಬಾರ್ದ ಅಂದಾಗ ಅವ್ನು ಬಂದು ಹಲ್ಲೆ ಮಾಡ್ತಾನೆ ಅಂದಾಗ ಕರ್ನಾಟಕದಲ್ಲಿ ಕನ್ನಡ ಮಾತಾಡೋದು ತಪ್ಪಾ, ನಾವೇನ್ ಪಾಕಿಸ್ತಾನದಲ್ಲಿ ಇದೀವಾ ಅಂತ ನಾನು ಹಾಗೆ ಕೇಳಿರೋದು. ನಾನಿಲ್ಲಿ ಯಾವುದೇ ತರ ಬೇರೆ ರೀತಿಯಲ್ಲಿ ರೂಪ ತಗೋಬಾರ್ದು. ಅದು ನಾನು ಕೇಳಿರೋದಿಷ್ಟೇ, ಕರ್ನಾಟಕದಲ್ಲಿ ನಾವು ಕನ್ನಡ ಮಾತಾಡೋದು ತಪ್ಪಾ ಅಂತ ಕೇಳಿರೋದು.
ನಿಮ್ಮ ಇನ್ಸಿಡೆಂಟ್ ನ ಪೊಲಿಟಿಕಲ್ ಆಗಿ ಬಳಸ್ಕೊಂತಿದ್ದಾರೆ ಮೇಡಮ್ ಇವತ್ತು ರಾಜಕೀಯ ನಾಯಕರನ್ನೆಲ್ಲರನ್ನೂ ಕೂಡ ಅಷ್ಟೇ ಕೇಳ್ತಿರುವಂತದ್ದು.
ಸೊ
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಸರ್, ನಾವು ಪೊಲಿಟಿಕಲಿ ಯಾವುದೇ ರೀತಿಯಲ್ಲಿ ನಾವು ಅದನ್ನ
ಅಲ್ಲಲ್ಲ, ನೀವು ಹಾಕಿರುವಂತ ಟ್ವೀಟ್ ಇವತ್ತು ಪೊಲಿಟಿಕಲಿ ಚೇಂಜ್ ಆಗ್ತಿದೆ, ಅದು ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಹಾ ಸರ್, ಬಟ್ ಈಗ ನಾನು ಹೇಳೋದು, ಇವಾಗ ನೀವೆಲ್ಲ ನಮ್ಮನ್ನ ಇಷ್ಟು ಪ್ರಶ್ನೆ ಮಾಡ್ತಿದ್ದೀರಲ್ಲ, ಹಲ್ಲೆ ಒಳಗಾದವ್ರು ಕಂಪ್ಲೇಂಟ್ ಮಾಡಬಾರ್ದ? ಹಾಗಿದ್ರೆ ಸ್ಟೇಟ್ಮೆಂಟ್ ಮಾಡಬಾರ್ದಾ?
ಏನಕ್ಕೆ ಡಿಲೇ ಮಾಡಿದ್ರಿ?
ಕಂಪ್ಲೇಂಟ್
ಹಾ
ಡಿಲೇ ಮಾಡಿರೋದ್ರಿಂದ
ಮಾಡೋದ್ರ ಬಗ್ಗೆ ನಮ್ಮ ಪ್ರಶ್ನೆ ಇಲ್ಲ ಮೇಡಮ್.
ಡಿಲೇ
ತಿರುವು
ಸರ್,
ನಿಮ್ಮ ಆಗಿರೋ
ಪಡ್ಕೊಂಡಿರುವಂತಷ್ಟೇ.
ಸರ್ ಡಿಲೇ ಆಗಿ ಡಿಲೇ ಆದ್ರೂ ನಾವು ಬಂದಿದೀವಲ್ವಾ, ಆಚೆ ಬಂದು ಹೇಳ್ತಾ ಇದೀವಲ್ಲ, ಇದೇನಾಗುತ್ತೆ, ನೀವು ಆಚೆ ಬಂದು ಜನರ ಹತ್ರ ನಾವು ಹೇಳ್ತಾ ಇರೋದು ತಪ್ಪು ಅನ್ನೋ ರೀತಿ ಅಲ್ಲ,
ಅನ್ಯಾಯನ ಗ್ಯಾರಂಟಿ ಕಂಪ್ಲೇಂಟ್ ಮಾಡಿ ಖಂಡಿಸ್ಬೇಕು.
ಮೇಡಮ್, ತಪ್ಪು ಅಂತ ಹೇಳ್ತಾ ಇಲ್ಲ, ಇಲ್ಲ ಇಲ್ಲ, ತಪ್ಪು ಅಂತ ಹೇಳ್ತಾ ಇಲ್ಲ.
ನೀವು ನಮಗೆ ಹೇಳ್ತಾ ಇದ್ದೀರಾ ಅಂತ ನಾನು ಹೇಳ್ತಾ ಇಲ್ಲ. ಹಾ
ನೀವು ಅದನ್ನ ಪೋಟ್ರೆ ಯಾವ ಥರ ಹೇಳಕ್ ಹೋಗ್ಬೇಡಿ.
ಖಂಡಿತ ನಿಮ್ಮ ಆಗಿರೋ ಇದನ್ನ ನಾವು ಯಾವತ್ತೂ ತಪ್ಪು ಅಂತ ಹೇಳ್ತಾ ಇಲ್ಲ ಮೇಡಮ್.
ಇವತ್ತು ನಾವ್ ಹೇಳ್ತೀವಿ ಏನಂದ್ರೆ, ಈಗ ನೀವು ಒಂದು ಟ್ವೀಟ್ ಮಾಡಿದ್ರೆ ತುಂಬಾ ದೊಡ್ಡದಾಗಿ ಬರ್ಕೊಂಡಿದ್ದೀರಾ, ಅದ್ ನೀವೇ ಬರ್ದಿದ್ದ ಅಥವಾ ನಿಮ್ಗೆ ಯಾರು ಬರ್ಕೊಟ್ಟಿದ್ದೆ ಮೇಡಮ್ ಅದು?
ಹೌದು, ನಾವೇ ಬರ್ದಿದ್ದು, ಅದ್ಯಾಕೆ ಬೇರೆಯವ್ರು ಬರ್ಕೊಡ್ಬೇಕು ನಮ್ಗೆ?
ಮೇಡಮ್, ಏನ್ ಪ್ರೊಜೆಕ್ಟ್ ಆಗ್ತಾ ಇದೆ ಅಂದ್ರೆ ರಾಜಕೀಯ.
ಅಲ್ಲ, ಈಗ ನೀವು.